ಯತ್ನಾಳ್ ರಾಜಕೀಯ ಭವಿಷ್ಯ ಮುಗಿತಾ? ಹಿಂದುತ್ವವಾದಿ ಯತ್ನಾಳ್ Congress ಏನಾದರೂ ಸೇರ್ತಾರಾ? ನಮಸ್ಕಾರ. ಸದಾ ಕೋಮುವಾದ ಭಾಷಣವನ್ನ ಮಾಡಿಕೊಂಡು ಹಿಂದೂ ಯುವಕರನ್ನ ಮುಸ್ಲಿಂ ಸಮುದಾಯದ ಮೇಲೆ ಎತ್ತಿ ಕಟ್ಟೋ ಭಾಷಣವನ್ನ ಮಾಡಿಕೊಂಡು ಎಷ್ಟೇ ಎಫ್ ಐ ಆರ್ ನನ್ನ ಮೇಲೆ ಬಿದ್ದರೂ ನಾನು ಹೆದರೋ ಮಗ ಅಲ್ಲ, ನನ್ನ ಮುಂದೆ ಯಾರೂ ಇಲ್ಲ, ನಾನೇ ಎಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯ ಇಂಗು ತಿಂದ ಮಂಗನಂತಾಗಿದ್ದಾರೆ. ಹೌದು, ವಿಜಯಪುರ ಶಾಸಕ ಯತ್ನಾಳ್ ತನ್ನ ಪಕ್ಷದ ಅಂದರೆ BJP ರಾಜ್ಯಾಧ್ಯಕ್ಷ B Y Vijayendra ಮತ್ತು ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಸದಾ ಗುಟುರನ್ನ ಹಾಕ್ತಾ ಇದ್ರು. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಲೇಬೇಕು ಅನ್ನೋ ಪಟ್ಟನ್ನ ಹಿಡಿದಿದ್ರು. ಆದರೆ ಈಗ ಅವರೇ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಆಗಿದ್ದಾರೆ. ಈ ಬೆಳವಣಿಗೆ ನಿಜಕ್ಕೂ ಯತ್ನಾಳ್ ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗದೆ ಇರೋ ತುತ್ತಾಗಿದೆ ಅಂತ ಹೇಳ್ಬೋದು. ರಾಜಕೀಯಕ್ಕಾಗಿ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಹಿಂದುತ್ವದ ಹೆಸರಿನಲ್ಲಿ ಯುವಕರನ್ನ ಮುಸ್ಲಿಂ ಸಮುದಾಯದ ವಿರುದ್ಧ ಎತ್ತಿ ಕಟ್ತಾ ಇದ್ದ ಯತ್ನಾಳ್ ಅವರ ಮುಂದಿನ ರಾಜಕೀಯ ಭವಿಷ್ಯ ಏನು? ಯತ್ನಾಳ್ ಅವರು ಹೊಸ ಪಕ್ಷ ಏನಾದರೂ ಸ್ಥಾಪನೆ ಮಾಡ್ತಾರಾ? BJP ಗೆ ಏನಾದರೂ ಮರಳ್ತಾರಾ ಅಥವಾ ಸಂಪೂರ್ಣ ಭಿನ್ನವಾದ ಹಾದಿಯನ್ನ ಆಯ್ಕೆ ಮಾಡ್ತಾರಾ ಅನ್ನೋ ಪ್ರಶ್ನೆ ಸದ್ಯ ಮುನ್ನೆಲೆಯಲ್ಲಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಮ್ಮ eedina ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ರಾಜಕೀಯ ಮೊದಲಾರ್ಧ ಮುಸ್ಲಿಂ ಸಮುದಾಯದ ಜೊತೆಗೆ ಬಕ್ರೀದ್, ರಂಜಾನ್ ಹಬ್ಬವನ್ನ ಆಚರಣೆ ಮಾಡಿದ ಬಸನಗೌಡ ಪಾಟೀಲ್ ಯತ್ನಾಳ್ BJP ಸೇರಿದ ಬಳಿಕ ತಾನು ಹಿಂದೂ ಹುಲಿ ಅಂತ ಹೇಳ್ಕೊಳ್ತಾ ಇದ್ರು. BJP ಸೇರಿದ ಬಳಿಕ ಮುಸ್ಲಿಂ ವಿರುದ್ಧ ದ್ವೇಷ ಭಾಷಣ, ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡೋ ಮೂಲಕ ವಿವಾದವನ್ನ ಸೃಷ್ಟಿ ಮಾಡುವಲ್ಲಿ ತೊಡಗಿಸ್ಕೊಂಡಿದ್ರು. ಈಗಲೂ ಕೂಡ ಆ ಚಾಳಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಲದಕ್ಕೆ ಅಂತ ಸ್ವತಃ ತಮ್ಮದೇ ಪಕ್ಷದ ನಾಯಕರ ವಿರುದ್ಧನೂ ಕೂಡ ವಾಗ್ದಾಳಿ ಮಾಡೋದನ್ನ ಮೈಗೂಡಿಸ್ಕೊಂಡಿದ್ರು. BJP ಯಲ್ಲಿ ತಮ್ಮದೇ ಒಂದು ಬಣವನ್ನ ರಚನೆ ಮಾಡ್ಕೊಂಡಿದ್ರು. ಆ ಬಣಕ್ಕೆ ಇವರೇ ಬಹಿರಂಗ ನಾಯಕನಾಗಿ ಗುರುತಿಸ್ಕೊಂಡಿದ್ರು. ಇನ್ನು ಯತ್ನಾಳ್ ತಮ್ಮ ರಾಜಕೀಯದ ಪೂರ್ಣ ಅವಧಿಯನ್ನ ಸೌಹಾರ್ದತೆ, ಸಮಾನತೆ, ಏಕತೆ ಇವುಗಳಿಗೆ ಮೀಸಲಾಗಿರಿಸೋ ಬದಲಾಗಿ ರಾಜಕೀಯದಲ್ಲಿ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಮುಸ್ಲಿಂ ಸಮುದಾಯದ ಪರವಾಗಿ ಇದ್ದ ವ್ಯಕ್ತಿಯೇ ಇದೀಗ ಹಿಂದುತ್ವ ಹೆಸರು ಹೇಳ್ಕೊಂಡು ಸಮುದಾಯಗಳ ಮೇಲೆ ಎತ್ತಿ ಕಟ್ತಾ ಇದ್ದಾರೆ. ಒಟ್ನಲ್ಲಿ ಈ ಹಿಂದುತ್ವ ಅನ್ನೋದನ್ನ ತಮ್ಮ ರಾಜಕೀಯ ದಾಳವಾಗಿ ಮಾಡ್ಕೊಂಡಿದ್ದಾರೆ. ದ್ವೇಷ ರಾಜಕಾರಣಕ್ಕೆ ಬಳಕೆನ ಮಾಡ್ಕೋತಾ ಇದ್ದಾರೆ. ಇಷ್ಟೆಲ್ಲ ಹಿಂದುತ್ವದ ಬಗ್ಗೆ ಮಾತನಾಡೋ ಯತ್ನಾಳ್, ಬೇರೆ ಸಮುದಾಯದ ಯುವಕರನ್ನ ಎತ್ತಿ ಕಟ್ಟೋ ಯತ್ನಾಳ್ ತಮ್ಮ ಮಕ್ಕಳನ್ನ ಈ ಹಿಂದುತ್ವ ಪ್ರಚಾರಕ್ಕೆ ಯಾಕೆ ಮುನ್ನೆಲೆ ತರ್ತಾ ಇಲ್ಲ? ಆದ್ರೆ ವಿಜಯಪುರದಲ್ಲಿ ಶಿಕ್ಷಣ ಸಂಸ್ಥೆಗಳು, ಕಲಬುರಗಿಯಲ್ಲಿ ಸಕ್ಕರೆ ಕಾರ್ಖಾನೆ ಹೊಂದಿರೋ ಯತ್ನಾಳ್ BJP ಯಲ್ಲಿ ಎತ್ತರದ ಸ್ಥಾನಗಳಿಗೆ ಬೆಳಿಬೇಕು, ಉನ್ನತ ಹುದ್ದೆಗಳನ್ನ ಪಡಿಬೇಕು ಅಂತ ಹವನಿಸ್ತಾ ರಾಜಕೀಯ ಪಡಸಾಲೆಯಲ್ಲೇ ಮುಸ್ಲಿಮರ ವಿರುದ್ಧ ಕೋಮುದ್ವೇಷ ಬಿತ್ತಾನೆ ರಾಜಕೀಯವಾಗಿ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಸದ್ಯ ಪಂಚಮಸಾಲಿ ಸಮುದಾಯದ ಪ್ರಮುಖ ನಾಯಕನಾಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಯತ್ನಾಳ್ ಅವರು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಎಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಕೊನೆಗೆ ಯತ್ನಾಳ್ ಅವರಿಗೆ ಮುಖಭಂಗ ಆಗಿದೆ. ಹೌದು, ಕರ್ನಾಟಕದಲ್ಲಿ BJP ಯನ್ನ ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಸದಾ ಗುಟುರನ್ನ ಹಾಕ್ತಾ ಇದ್ರು. ಯಡಿಯೂರಪ್ಪ ತನ್ನ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ, ಉಳಿದವರನ್ನ ಮೂಲೆಗೆ ದೂಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ ಯತ್ನಾಳ್ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ ವಿರುದ್ಧ ನಿರಂತರ ದಾಳಿಯನ್ನ ನಡೆಸ್ತಾ ಇದ್ರು. ಈಗ ಉಚ್ಚಾಟನೆ ಆದ ಮೇಲೂ ಕೂಡ ವಿಜಯೇಂದ್ರ ವಿರುದ್ಧ ಹರಿಹಾಯೋದನ್ನ ನಿಲ್ಲಿಸಿಲ್ಲ. ರಾಜಕೀಯ ಸ್ಥಾನಗಳಿಂದ ವಂಚಿತರಾಗಿರೋ ಯತ್ನಾಳ್ ಆರ್ ಎಸ್ ಎಸ್ ಬೆಂಬಲದ ಜೊತೆಗೆ ತಮ್ಮದೇ ಮಿತ್ರ ಪಡೆಯನ್ನ ಕಟ್ಕೊಂಡು B Y Vijayendra ವಿರುದ್ಧ ಬಂಡಾಯದ ಬಾವುಟವನ್ನ ಹಾರಿಸಿದ್ರು. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಬಹಿರಂಗ ಹೇಳಿಕೆಯನ್ನ ನೀಡ್ತಾ ಸವಾಲನ್ನ ಹಾಕಿದ್ರು. ಸ್ವಪಕ್ಷದವರ ವಿರುದ್ಧನೇ ವಾಗ್ದಾಳಿಯನ್ನ ನಡೆಸುವ ಮೂಲಕ ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದಿರಿ ಅಂತ BJP ಹೈಕಮಾಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಎರಡರಂದು ಯತ್ನಾಳ್ಗೆ ಮೊದಲ ಶೋಕಾಸ್ ನೋಟಿಸ್ ಅನ್ನ ನೀಡಿತ್ತು. ಆಗ ಯತ್ನಾಳ್ ಬಹಿರಂಗ ಹೇಳಿಕೆಯನ್ನ ಕೊಡೋದಿಲ್ಲ ಅಂತ ಉತ್ತರಿಸಿದ್ರು. ಆದ್ರೆ ಅದಾದ ನಂತರವೂ ಕೂಡ ತಮ್ಮ ಚಾಳಿಯನ್ನ ಮುಂದುವರಿಸಿದ ಯತ್ನಾಳ್ಗೆ BJP ಶಿಸ್ತು ಸಮಿತಿ ಎರಡನೇ ಬಾರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿತ್ತು. ಇನ್ನು ಪಕ್ಷದ ಕೇಂದ್ರ ಶಿಸ್ತು ಸಮಿತಿ ಹತ್ತನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ನೀಡಿದ್ದ ಶೋಕಾಸ್ ನೋಟಿಸ್ಗೆ ಯತ್ನಾಳ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಆದ್ರೆ ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಪ್ರತಿಕ್ರಿಯೆಯಾಗಿ ಉತ್ತಮ ನಡವಳಿಕೆಯ ಭರವಸೆ ನೀಡಿದ್ರೂ ಕೂಡ ಪಕ್ಷದ ಶಿಸ್ತನ್ನ ಮತ್ತೆ ಮತ್ತೆ ಉಲ್ಲಂಘನೆ ಮಾಡಿರೋದನ್ನ ಗಂಭೀರವಾಗಿ ಪರಿಗಣಿಸಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದಾನೇ ಜಾರಿಗೆ ಬರುವಂತೆ ಬರೋಬ್ಬರಿ ಆರು ವರ್ಷಗಳ ಕಾಲ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ಕೇಂದ್ರ ಶಿಸ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿ ಓಂ ಪಾಠಕ್ ಅವರು ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ಅಷ್ಟಕ್ಕೂ ಯತ್ನಾಳ್ಗೆ ಈ ಉಚ್ಚಾಟನೆ ಏನೋ ಹೊಸ್ತೇನಲ್ಲ, ಯಾಕಂದ್ರೆ ಇಲ್ಲಿವರೆಗೂ ಕೂಡ ಬರೋಬ್ಬರಿ ಮೂರು ಬಾರಿ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ತನ್ನದೇ ಬಣವನ್ನ ಮಾಡಿಕೊಂಡು ಕರ್ನಾಟಕದಲ್ಲಿ ಪ್ರಮುಖ ನಾಯಕನಾಗಿ ಗುರುತಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದ ಯತ್ನಾಳ್ಗೆ ಸ್ವತಃ ತನ್ನ ಪಕ್ಷದಲ್ಲಿನೇ ಸೋಲಾಗಿದೆ. ಈಗ ಯತ್ನಾಳ್ನ ರಾಜಕೀಯ ಭವಿಷ್ಯ ಅಂತ್ಯ ಕಾಣುತ್ತಾ ಅನ್ನೋ ಚರ್ಚೆ ಕೂಡ ಸದ್ಯ ಮುನ್ನೆಲೆಗೆ ಬಂದಿದೆ. ಹೌದು, BJP ಯಿಂದ ಹೊರದಬ್ಬಲ್ಪಟ್ಟಿರೋ ಯತ್ನಾಳ್ ತಮ್ಮ ರಾಜಕೀಯ ಜೀವನವನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ Congress ಏನಾದ್ರೂ ಸೇರ್ತಾರಾ? If suppose Congress ಏನಾದ್ರೂ ಸೇರಿದ್ರೆ ಅವರು ಇಷ್ಟು ದಿನ ಹೇಳ್ಕೊಂಡು ಬಂದಿರೋ ಹಿಂದುತ್ವ ಏನಾಗುತ್ತೆ? ಮುಸ್ಲಿಂ ವಿರೋಧಿ ಹೇಳಿಕೆಗಳು ಯತ್ನಾಳ್ ಅವರನ್ನ ಕಟ್ಟಿ ಹಾಕುತ್ತಾ? ಅಥವಾ BJP ಯಲ್ಲಿ ಅವಮಾನ ಅನುಭವಿಸಿದ ಯತ್ನಾಳ್ ಉಚ್ಚಾಟನೆ ಮುಗಿದ ಮೇಲೆಯೂ ಕೂಡ ಅದೇ ಪಕ್ಷದಲ್ಲಿ ಮುಂದುವರಿತಾರ? ಅಥವಾ ಯತ್ನಾಳ್ ಅವರು ತಮ್ಮ ಬಂಡಾಯ ಸ್ವಭಾವಕ್ಕೆ ತಕ್ಕಂತೆ ಹಿಂದುತ್ವ ಅಥವಾ ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನ ಧ್ವನಿಯಾಗಿ ಮಾಡೋ ಪ್ರಾದೇಶಿಕ ಪಕ್ಷವನ್ನ ಏನಾದರೂ ರಚನೆ ಮಾಡ್ತಾರಾ? ಅಥವಾ ಯತ್ನಾಳ್ ರಾಜಕೀಯ ಭವಿಷ್ಯ ಇಲ್ಲಿಗೆ ಏನಾದರೂ ಕೊನೆಯಾಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.